Seven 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 manifestation ತಂತ್ರ ನಿಮ್ಮ ಆಸೆಗಳ ಸಾಕಾರ ಮಾರ್ಗ. ಮ್ಯಾನಿಫೆಸ್ಟೇಶನ್ ಎಂದರೆ ನಮ್ಮ ಚಿಂತನೆಗಳು, ಭಾವನೆಗಳು ಮತ್ತು ನಂಬಿಕೆಗಳ ಮೂಲಕ ನಾವು ಬಯಸಿದ್ದನ್ನು ನಮ್ಮ ಜೀವನದಲ್ಲಿ ಆಕರ್ಷಿಸುವ ಶಕ್ತಿ. ಈ ತತ್ವವು ಲಾ ಆಫ್ ಅಟ್ರಾಕ್ಷನ್ ಅಥವಾ ಆಕರ್ಷಣೆಯ ನಿಯಮದ ಮೇಲೆ ಆಧಾರಿತವಾಗಿದೆ. ಇತ್ತೀಚೆಗೆ ಬಹಳ ಜನಪ್ರಿಯವಾಗಿರುವ ಒಂದು ಪವಿತ್ರ ತಂತ್ರವೇ ಸೆವೆನ್ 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 ಮ್ಯಾನಿಫೆಸ್ಟೇಶನ್ ತಂತ್ರ. ಈ ತಂತ್ರವನ್ನು ಮೊದಲಿಗೆ ಎರಡು ಸಾವಿರದ ಇಪ್ಪತ್ತರ ಸುತ್ತ ಜನರು ಅನುಸರಿಸಲು ಪ್ರಾರಂಭಿಸಿದರು. ಇದರ ಮೂಲತತ್ವ ಸರಳವಾದರೂ ಅತ್ಯಂತ ಪ್ರಬಲಶಾಲಿಯಾಗಿದೆ. ತ್ರಿಬಲ್ ಸೆವೆನ್ ಎಂಬ ಸಂಖ್ಯೆಗೆ ಆಧ್ಯಾತ್ಮಿಕವಾಗಿ ವಿಶೇಷ ಮಹತ್ವವಿದೆ. ಅದು ದೈವಿ ಮಾರ್ಗದರ್ಶನ, ಜ್ಞಾನ, ವಿಶ್ವದ ನಂಬಿಕೆ ಮತ್ತು ಆತ್ಮೀಯ ಬೆಳವಣಿಗೆಯ ಸಂಕೇತ. ಹೇಗೆ ಮಾಡಬೇಕು? ನಿಮ್ಮ ಆಸೆಯನ್ನು ಸ್ಪಷ್ಟವಾಗಿ ಬರೆಯಿರಿ. ಮೊದಲು ನೀವು ಬಯಸುವ ವಿಷಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಉದಾಹರಣೆಗೆ, ನನಗೆ ಹೊಸ ಉದ್ಯೋಗ ಸಿಗಬೇಕು, ನನ್ನ ಜೀವನದಲ್ಲಿ ಪ್ರೀತಿ ಬರಬೇಕು, ಆರ್ಥಿಕ ಸಮೃದ್ಧಿ ಬಯಸುತ್ತೇನೆ ಇತ್ಯಾದಿ. ಬರೆಯುವ ವಿಧಾನ. ಈ ತಂತ್ರದ ಪ್ರಕಾರ ನೀವು ನಿಮ್ಮ ಆಸೆಯನ್ನು ಏಳು ದಿನಗಳ ಕಾಲ ಪ್ರತಿದಿನ ಏಳು ಬಾರಿ ಬರೆಯಬೇಕು. ಉದಾಹರಣೆಗೆ, ನಾನು ನನ್ನ ಕನಸಿನ ಕೆಲಸವನ್ನು ಯಶಸ್ವಿಯಾಗಿ ಪಡೆದಿದ್ದೇನೆ ಎಂಬ ಧನಾತ್ಮಕ ವಾಕ್ಯವನ್ನು ಪ್ರತಿದಿನ ಏಳು ಬಾರಿ ಬರೆಯಿರಿ. ಧನಾತ್ಮಕ ಭಾವನೆಯೊಂದಿಗೆ ಬರೆಯಿರಿ. ನೀವು ಬರೆಯುತ್ತಿರುವಾಗ ಈಗಲೇ ಅದು ನಿಮ್ಮ ಜೀವನದಲ್ಲಿ ನಡೆದಂಥ ಭಾವನೆ ಹೊಂದಿರಿ. ಅಂದರೆ ಸಂತೋಷ, ಕೃತಜ್ಞತೆ ಮತ್ತು ವಿಶ್ವಾಸದ ಶಕ್ತಿಯನ್ನು ನಿಮ್ಮೊಳಗೆ ತುಂಬಿಕೊಳ್ಳಿ. ಧ್ಯಾನ ಮತ್ತು ದೃಶ್ಯೀಕರಣ. ಪ್ರತಿ ಬರಹದ ನಂತರ ಎರಡು ನಿಮಿಷ ನಿಮ್ಮ ಕಣ್ಣು ಮುಚ್ಚಿ ಆ ಆಸೆ ಈಗಾಗಲೇ ನಿಜವಾದಂತೆ ಕಲ್ಪಿಸಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಆ ದೃಶ್ಯವನ್ನು ಸ್ಪಷ್ಟವಾಗಿ ನೋಡಿ. ಅದು ಹೇಗೆ ಕಾಣುತ್ತದೆ, ನೀವು ಹೇಗೆ ಭಾವಿಸುತ್ತೀರಿ ಇತ್ಯಾದಿ. ವಿಶ್ವದ ಮೇಲೆ ನಂಬಿಕೆ ಇಡಿ. ನಿಮ್ಮ ಕೆಲಸ ಬರೆಯುವುದು ಮತ್ತು ನಂಬುವುದು. ಅದನ್ನು ಯಾವಾಗ ಹೇಗೆ ನಿಜವಾಗಿಸಬೇಕು ಎನ್ನುವುದನ್ನು ವಿಶ್ವವೇ ನಿರ್ಧರಿಸುತ್ತದೆ. ಶಂಕೆ ಅಥವಾ ಭಯ ಬಂದಾಗ ನನ್ನ ಆಸೆ ನನ್ನತ್ತ ಬರುತ್ತಿದೆ ಎಂದು ನೆನಪಿಸಿಕೊಳ್ಳಿ. ಈ ತಂತ್ರದ ಪ್ರಯೋಜನಗಳು: ಮನಸ್ಸಿನ ಕೇಂದ್ರೀಕರಣ ಹೆಚ್ಚುತ್ತದೆ, ಧನಾತ್ಮಕ ಚಿಂತನೆ ಬೆಳೆಯುತ್ತದೆ, ಆತ್ಮವಿಶ್ವಾಸ ಮತ್ತು ಶಾಂತಿ ದೊರೆಯುತ್ತದೆ. ನೀವು ಬಯಸಿದ ಗುರಿಗಳನ್ನು ಸಾಧಿಸಲು ವಿಶ್ವದ ಶಕ್ತಿಯನ್ನು ಆಕರ್ಷಿಸುತ್ತೀರಿ. ಗಮನಿಸಬೇಕಾದವು: ನಿಜವಾದ ನಂಬಿಕೆಯೊಂದಿಗೆ ಮಾಡಬೇಕು, ಕೇವಲ ಪ್ರಯೋಗವಾಗಿ ಅಲ್ಲ. ನಕಾರಾತ್ಮಕ ಚಿಂತನೆ ಅಥವಾ ಆತಂಕ ತೆಗೆದುಹಾಕಬೇಕು. ಪ್ರತಿದಿನ ಒಂದೇ ಸಮಯದಲ್ಲಿ ಈ ಅಭ್ಯಾಸ ಮಾಡುವುದು ಉತ್ತಮ. ತ್ರಿಬಲ್ ಸೆವೆನ್ ಮ್ಯಾನಿಫೆಸ್ಟೇಶನ್ ತಂತ್ರವು ಕೇವಲ ಬರಹ ಅಲ್ಲ, ಅದು ವಿಶ್ವದ ಶಕ್ತಿಯೊಂದಿಗೆ ನಿಮ್ಮ ಆತ್ಮದ ಸಂವಾದ.
ಪ್ರತಿ ಶಬ್ದವು ನಿಮ್ಮ ನಂಬಿಕೆಗೆ ಶಕ್ತಿ ನೀಡುತ್ತದೆ. ನೀವು ಮನಸ್ಸಿನಿಂದ ಬಯಸಿದಾಗ ವಿಶ್ವವು ಅದನ್ನು ನಿಮ್ಮತ್ತ ತರುತ್ತದೆ. ಆದ್ದರಿಂದ ಪ್ರೀತಿ, ನಂಬಿಕೆ ಮತ್ತು ಕೃತಜ್ಞತೆಯೊಂದಿಗೆ ಈ ತಂತ್ರವನ್ನು ಅನುಸರಿಸಿ. ನಿಮ್ಮ ಕನಸುಗಳು ನಿಧಾನವಾಗಿ ನಿಜವಾಗುತ್ತಿರುವುದನ್ನು ನೀವು ಸ್ವತಃ ಕಾಣುತ್ತೀರಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ channel Infirmative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.